ರೇವಣ್ಣ ಬೆನ್ನಲ್ಲೇ ಆಪ್ತ ಸಹಾಯಕನು SIT ವಶಕ್ಕೆ. ರೇವಣ್ಣ ಆಪ್ತ ಸಹಾಯಕನನ್ನ SIT ವಶಕ್ಕೆ ಪಡೆದುಕೊಂಡಿದೆ. ತೋಟದ ಮನೆ ಮಾಲೀಕ ರಾಜ್ಗೋಪಾಲ್ ಇದೀಗ SIT ಬಲೆಯಲ್ಲಿದ್ದಾರೆ. ರಾಜ್ಗೋಪಾಲ್ ತೋಟದ ಮನೆಯಲ್ಲಿದ್ದಂತ ಸಂತ್ರಸ್ತೆ ಕಿಡ್ನಾಪ್ ಮಾಡಿ ತೋಟದ ಮನೆಯಲ್ಲಿ ಇರಿಸಿದ್ರು. ರಾಜ್ಗೋಪಾಲ್ ತೋಟದ ಮನೆಯಲ್ಲೇ ಸಂತ್ರಸ್ತೆಯನ್ನ ಇರಿಸಿದ್ರು ಇಷ್ಟು ದಿನಗಳವರೆಗೂ ಕೂಡ. ಹುಣಸೂರು ತಾಲೂಕು ಕಾಳೇನಹಳ್ಳಿಯ ತೋಟದ ಮನೆ, ಈ ಮನೆಯಲ್ಲಿ ಸಂತ್ರಸ್ತೆಯನ್ನ ಇರಿಸಿದ್ರು. ಇದೇ ಕೇಸ್ನಲ್ಲಿ ರೇವಣ್ಣ ಆಪ್ತ ಸಹಾಯಕ ಇದೀಗ ಲಾಕ್ ಆಗಿದ್ದಾನೆ. ಎಸ್ಕೇಪ್ ಆಗಿದ್ದಂತ ಆಪ್ತ ಸಹಾಯಕ ರೇವಣ್ಣನನ್ನ SIT ಅಧಿಕಾರಿಗಳು ವಶಕ್ಕೆ ಪಡೆದಿದ್ರು. ಅದರ ಬೆನ್ನಲ್ಲೇ ರೇವಣ್ಣ ಆಪ್ತ ಸಹಾಯಕನನ್ನು ಕೂಡ SIT ವಶಪಡಿಸಿಕೊಂಡಿದೆ. ತೋಟದ ಮನೆ ಮಾಲೀಕ ರಾಜ್ಗೋಪಾಲ್ ಇದೀಗ SIT ವಶದಲ್ಲಿದ್ದಾರೆ. ರಾಜ್ಗೋಪಾಲ್ ತೋಟದ ಮನೆಯಲ್ಲಿ ಸಂತ್ರಸ್ತೆಯನ್ನ ಇರಿಸಲಾಗಿತ್ತು. ಕಿಡ್ನಾಪ್ ಮಾಡಿ ಇದೇ ತೋಟದ ಮನೆಯಲ್ಲಿ ಇರಿಸಿದ್ರು. ಇದೀಗ ಆಪ್ತನನ್ನ ವಶಪಡಿಸಿಕೊಂಡಿದ್ದಾರೆ SIT ಅಧಿಕಾರಿಗಳು. ಶಾಸಕ ರೇವಣ್ಣ ಆರೋಗ್ಯ ತಪಾಸಣೆ ಇದೀಗ ಅಂತ್ಯವಾಗಿದೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಆರೋಗ್ಯ ತಪಾಸಣೆಯನ್ನ ಮಾಡಲಾಗ್ತಾ ಇತ್ತು. ಇದೀಗ ಶಾಸಕ ರೇವಣ್ಣ ಅವರ ಆರೋಗ್ಯ ತಪಾಸಣೆ ಅಂತ್ಯವಾಗಿದೆ ಅಂತ ಗೊತ್ತಾಗ್ತಾ ಇದೆ. ಶುಗರ್, ಬಿಪಿ ಸೇರಿ ಹಲವು ಆರೋಗ್ಯ ತಪಾಸಣೆಯನ್ನ ಮಾಡಿದ್ದಾರೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಶುಗರ್, ಬಿಪಿ ಸೇರಿದಂತೆ ಹಲವು ಆರೋಗ್ಯ ತಪಾಸಣೆಗೆ ರೇವಣ್ಣರನ್ನ ಒಳಪಡಿಸಿದ್ದಾರೆ. ಶಾಸಕ ರೇವಣ್ಣ ಅವರನ್ನ ಆರೋಗ್ಯ ತಪಾಸಣೆ ಮಾಡಬೇಕು ಅನ್ನೋದಾಗಿ ಬೌರಿಂಗ್ ಆಸ್ಪತ್ರೆಗೆ ಕರೆತಂದಿದ್ರು SIT ಅಧಿಕಾರಿಗಳು. ಇದೀಗ ಬೌರಿಂಗ್ ಆಸ್ಪತ್ರೆಯಲ್ಲಿ ಆರೋಗ್ಯ ತಪಾಸಣೆ ಪೂರ್ಣ ಆಗಿದೆ. ಬೇರೆ ಬೇರೆ ತಪಾಸಣೆಯನ್ನ ಕೂಡ ಮಾಡಿದ್ದಾರೆ. ಶುಗರ್, ಬಿಪಿ ಸೇರಿದಂತೆ ಏನು ಸಮಸ್ಯೆ ಇಲ್ಲ ಅದನ್ನ ಅನ್ನೋದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಹಲವಾರು ಆರೋಗ್ಯ ತಪಾಸಣೆಯನ್ನ ಮಾಡಲಾಗಿದೆ. ಇದೀಗ ಆರೋಗ್ಯ ತಪಾಸಣೆ ಅಂತ್ಯವಾಗಿದೆ.